ಈ ಕೆರೆಗಳ ಸಂರಕ್ಷಣೆ ಆಗುತ್ತೆ. ಅದರಿಂದ ಬಫರ್ ಝೋನ್ನು ಇನ್ನಷ್ಟು ಜಾಸ್ತಿ ಆಗಬೇಕು ಅಂತ ಸುರೇಶ್ ಕುಮಾರ್ ಅವರ ಅಭಿ ಅಭಿಪ್ರಾಯ. ವಿಶ್ವನಾಥ್ ಅವರು ಹೇಳಿದ್ರು, ಎನ್ ಜಿ ಟಿ ಈಗಾಗಲೇ ಒಂದು ಆರ್ಡರ್ ಮಾಡಿಬಿಟ್ಟಿದೆ ಬೆಂಗಳೂರಿಗೆ, ಯಾವುದೋ ಮಂತ್ರಿ ವಿಚಾರವಾಗಿ, ಹಾಂ ಮಂತ್ರಿ ಮಾಲ್ ವಿಚಾರವಾಗಿ ಒಂದು ಆರ್ಡರ್ ಮಾಡಿಬಿಟ್ಟಿದೆ, ಮಂತ್ರಿ ಬಿಲ್ಡರ್ಸ್ ಅದು ಅದು ಅದಾದಮೇಲೆ ಅದೇ ರೀತಿ ಇವತ್ತು ನಡೀತಾ ಇದೆ. ಇಲ್ಲಿ ಪ್ರಮುಖವಾಗಿ ಸದನ ಸಮಿತಿ ನೇಮಕ ಮಾಡಿದ್ರೆ ಇದರ ಬ ಹಿಂದೆ ಕೋಳಿವಾಡ ಸಮಿತಿ ಆಗಿತ್ತು, ಅದರಲ್ಲಷ್ಟು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಏನು ಜಾರಿಗೆ ತಂದಿದ್ದೀರಾ ಇಲ್ಲ ಇನ್ನೂ ಏನು ಗೊತ್ತಿಲ್ಲ. ಏನು ಸುರೇಶ್ ಕುಮಾರ್ ತಂದಿದ್ದೀರಾ ಏನು ಗೊತ್ತಿಲ್ಲ. ನೀವೇ ನೀವೇ ನೇಮಕ ಮಾಡಿದ್ದು ಕೆರೆಗಳ ಸಂರಕ್ಷಣೆ ಬಗ್ಗೆ ಕೋಳಿವಾಡ ಸಮಿತಿ ಸ್ಪೀಕರ್ ಆಗಿದ್ದರು, ಮಾಡಿದ್ದೀರಾ. ಆ ವರದಿನ ಇದರಲ್ಲಿ ಸೇರಿಸಿದ್ದೀರಾ ಗೊತ್ತಿಲ್ಲ ನನಗೆ. ಸೇರಿಸಿಲ್ಲ ಅಂದರೆ ಹಾಗಾದ್ರೆ ಆ ವರದಿ ಏನು ಕಸದ ಬುಟ್ಟಿಗೆ ಹೋಯ್ತಾ? ಅದರಿಂದ ಸದನ ಸಮಿತಿ ಮಾಡಿ ಅನ್ನೋದು ಒಂದು. ಅದ್ರ ಜೊತೆಗೆ ಇದರಲ್ಲಿ ನೀವು ಕೆಲವೆಲ್ಲ ಹಾಕಿದ್ದೀರ, ಮೂಲಭೂತ ಸೌಕರ್ಯ, ಈ ನೀರು ಹರಿವು, ಕುಡಿಯೋ ನೀರನ್ನ ತೊಗೊಂಡೋಗ್ತೀರಾ ಅಂತ ಇಟ್ಕೊಳ್ಳಿ ಕೆರೆ ಬಾರ್ಡ್ರಲ್ಲಿ. ಮತ್ತು ನಮ್ಮ ಬೆಂಗಳೂರಲ್ಲಿ ಸ್ಯಾನಿಟರಿ ಲೈನೆಲ್ಲ ಹೋಗುತ್ತೆ, ಮತ್ತು ಹೈ ಟೆನ್ಷನ್ನು ಇದೆಲ್ಲ ಹಾಕ್ಬಿಟ್ಟಿದ್ದಾರೆ, ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ಇವಾಗೇನು ಹಾಕಿಲ್ಲ, ಭಾಳ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಹಾಕ್ಬಿಟ್ಟಿದ್ದಾರೆ, ಈಗೂ ಹೋಗ್ತಾ ಇದೆ. ನೀವು ನಮ್ಮಲ್ಲಿ ಏನಾದರೂ ಕೆರೆ ಬಾರ್ಡ್ರಲ್ಲಿ ಈ ವಾಟರ್ ಲೈನ್ನ ಸ್ಯಾನಿಟರಿ ಲೈನ್ ತೊಗೊಂಡೋಗ್ಬೇಕಾದ್ರೆ ಎರಡು ಕೋಟಿ ರೂಪಾಯಿ ಏನೋ ಲ ಖರ್ಚಾಗ್ತತೆ. ಇವರ ಆ್ಯಕ್ಟಲ್ಲಿ ಅದಕ್ಕೆ ಬದಲಾಗಿ ಕೊಡಬೇಕು ಅಂತ ಏನಾನ ಆದರೆ ಅದಕ್ಕೆ ಒಂದು ನಲ್ವತ್ತು ಕೋಟಿ ಕೊಡಬೇಕು. ಕಾಮಗಾರಿಗೆ ಇಪ್ಪತ್ತು ಕೋಟಿ, ಎರಡು ಕೋಟಿ ಆದರೆ ಬ ಬದಲು ಬದಲು ಜಾಗಕ್ಕೆ ಅಂಥದ್ದನ್ನ ರಿಸ್ಟ್ರಿಕ್ಷನನ್ನು ತೆಗೆದುಬಿಡಿ. ನಾನು ಹೇಳ್ತಾ ಇರೋದು ಬೇರೆಯವ್ರಿಗೆಲ್ಲ, ನೀವು ಯಾವುದೇ ಬಿಲ್ಡಿಂಗಿಗೆ ಅವಕಾಶ ಕೊಡಬಾರ್ದು, ಯಾವುದೇ ಡೆವಲಪ್ಮೆಂಟ್ಗೆ ಅವಕಾಶ ಕೊಡಬಾರ್ದು. ಈ ಕುಡಿಯೋ ನೀರು ಇರ್ಬೋದು, ಸ್ಯಾನಿಟ್ರಿ ಇರ್ಬೋದು, ಈ ರಸ್ತೆ ಈ ಥರದ ಬಿಟ್ಟರೆ ಬೇರೆ ಯಾವುದಕ್ಕೂ ಅನುಮತಿ, ಅದಕ್ಕೂ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ನಿಮ್ಮ ಬಿಲ್ಲಲ್ಲಿ. ಅದನ್ನು ಸ್ವಲ್ಪ ಯೋಚನೆ ಮಾಡಿ, ಅದಕ್ಕೆ ಏನು ಬದಲಾವಣೆ ಮಾಡ್ಬೋದು ಅಂತ. ಒಟ್ಟಾರೆ ಇದನ್ನು ಸದನ ಸಮಿತಿಗೆ ಒಪ್ಪಿಸಿ, ಕೋಳಿವಾಡ ಸಮಿತಿದು ಏನಾಯಿತು ಅದೆಲ್ಲ ಚರ್ಚೆ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆಯದು. ಅದಾದರೆ ಎಲ್ಲರೂ ನಾವು ಸ್ವಾಗತ ಮಾಡ್ತೀವಿ.
ಓಕೆ.
ಡಿ ಕೆ ಶಿವಕುಮಾರ್ ಅವರೇ, ಈ ರಾಜಕಾಲುವೆಗಳದ್ದು ಯಾರಿಗೆ ಬರ್ತತೆ?
ಇಲ್ಲ ಇರ್ಲಿ, ನಾನು ಪಾಪ
ಅವರಾ ನೀವ? ರಾಜಕಾಲುವೆಗಳಿಗೂ ಈ ಬಫರ್ ಝೋನ್ ಬರ್ತತಲ್ಲ ಈಗ.
ಈಗ
ಅಲ್ಲ, ರಾಜ ಇಲ್ಲವರ?
ಅಧ್ಯಕ್ಷರೇ, ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸುರೇಶ್ ಕುಮಾರ್ ಬಹಳ ಕಳಕಳಿಯಿಂದ ಕೆಲವು ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಅವ್ರದ್ದೇನು ನಾನು ತಪ್ಪು ಅಂತ ನಾನು ಹೇಳುವುದಿಲ್ಲ.
ಈಗ ಕುಂದಾಪುರ ಶಾಸಕರು ಕೆಲವು ವಿಚಾರ ಹೇಳಿದ್ರು. ಅವರು ನಮ್ಮನ್ನ ಹೊರತರ್ಸಿ ಅಂತಾರೆ ಯಾರು ಮಂಗಳೂರವರು, ಮಂಗಳೂರು ನೀವು ಅವರೆಲ್ಲ ಸೇರಿ ನಮ್ಮನ್ನ ಬಿಟ್ಬಿಡಿ ಅಂತ. ಕರ ಕರಾವಳಿ ಇದು ಒಂದು ರಾಜ್ಯ.
ಕರಾವಳಿ.
ನಾನು ಈ ಕರಾವಳಿಯವ್ರ ಪರ ಒಂದು ದೊಡ್ಡ ವಾದ ಮಾಡ್ತಾ ಇದ್ದೀನಿ. ಈಗ ನಮ್ಮ ಇವ್ರು ಬಂದಿದ್ರು, ಕಾಪು ಎಮ್ ಎಲ್ ಎ ಕಾಪು, ಈಗ ಜಸ್ಟ್ ಬಂದಿದ್ರು. ಏ ನಾನು ನೋಡಪ್ಪ, ನೀವೆಲ್ಲ ಸ್ವಲ್ಪ ಕ- ಕ- ಕರಾವಳಿಯವರೆಲ್ಲ ಸ್ವಲ್ಪ ನಡೀರಿ, ನಾನು ನಿಮ್ಮ ಲಾಂಜಿಗೆ ಬರ್ತೀನಿ, ಮಾತಾಡೋಣ. ನಿಮ್ಮ ಡೆವಲಪ್ಮೆಂಟ್ ಬಗ್ಗೆ ಒಂದು ನಾನು ಟೂರಿಸಂ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಏನಾದ್ರು ಮಾಡಿ ಈ ಮುನ್ನೂರು ಕಿಲೋಮೀಟ್ರ್ ಇದೆಯಲ್ಲ ಗೋವಾ ಗಂಟ, ಅದನ್ನ ಏನಾದ್ರು ಒಂದು ಮಾಡಿ ಪಾಪ ಟೂರಿಸಮ್ದು ಏನಾದ್ರು ಮಾಡಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ ಆಗ್ತದೆ, ಜನ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ಅಂತ ಜಸ್ಟ್ ಈಗ ಫೈವ್ ಮಿನಿಟ್ಸ್ ಬ್ಯಾಕ್ ಹೇಳಿದ್ನೋ ಇಲ್ಲ ನಾನು ಲೇಟಕ್ಕೆ ನಾನು ಆಲೇ ನಮ್ಮ ಮಿನಿಸ್ಟ್ರಿಗೆ ಮಾತಾಡಿದ್ದೆ. ಅದು ಎರಡು ಮೂರು ಡಿ ಸಿಗಳು ಚೇಂಜ್ ಆಗ್ಬಿಟ್ರು. ನಾವು ಭಾಳ ತೀತಿದ್ವಿ. ಸಿ ಅಧ್ಯಕ್ಷರೇ, ನಾವು ಯಾವುದನ್ನು ಇಲ್ಲಿ ನಮಗೆ ಯಾವ ಸಿ ಅಪ್ಪಪ್ಪ ಅವ್ರಿಗೆ ಗೊತ್ತಿಲ್ಲ, ನನ್ಗೆ ಗೊತ್ತು. I know the builders lobby, I know the development lobby ಎಲ್ಲ ಗೊತ್ತಿದೆ. ನಾನು ಲ್ಯಾಂಡ್ ಓನರ್ ಇನ್ ಬ್ಯಾಂಗ್ಳೂರ್ ಎಲ್ಲ ಗೊತ್ತಿದೆ. No builder has come and approach the government on this issue. Number one, I would like to make it very clear. ಇಲ್ಲಿ ಏನಾಗಿದೆ, ಯಾಕೆ ಇದನ್ನ ಚರ್ಚೆ ಮಾಡಿ ತೆಗೆದುಕೊಂಡು ಬಂದ್ರು ಅಂತಂದ್ರೆ, ಇದು ವ್ಯಾಪಕವಾಗಿ ಇಡೀ ದೇಶದಲ್ಲಿ ಇದ್ರ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಇದು ನೀವು ಹೇಳ್ದಂಗೆ ಎನ್ ಜಿ ಟಿ, ಇಲ್ಲಿ ಎನ್ ಜಿ ಟಿ ಆಗಲಿ ಸುಪ್ರೀಂ ಕೋರ್ಟಲ್ಲಿ ಯಾರು ವಿರುದ್ಧವಾಗಿ ಮಾಡೋಕ್ಕಾಗಲ್ಲ. ತಿರ್ಗಾ ಯಾರು ಒಂದು ಪಿ ಎಲ್ ಹಾಕಿ ಹಾಕ್ತಾರೆ. ಆ ಇದು ಮಂತ್ರಿ ವಿಚಾರನೂ ಬಂದಾಗ ಏನೇನಾಯ್ತು ಅನ್ನೋದು ಕೂಡ ನನಗೆ ಗೊತ್ತಿದೆ. ರಾಜೀವ್ ಚಂದ್ರಶೇಖರ್ ಹಾಕಿ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಟ್ಟರು ಅಂತ ಗೊತ್ತಿದೆ. We will not work against the interest of the any Supreme Court order. That is very much very clear. ಇಲ್ಲಿ ಮಹಾರಾಷ್ಟ್ರ ಅವ್ರು ಏನು ಹೇಳ್ತಾರೆ ಅಂದ್ರೆ, thirty meters from the edge of the H F C L construction activity permitted beyond fifty meters ಅಂತ ಅವ್ರು ಹೇಳ್ತಾರೆ. ಗುಜರಾತ್ ಅವರು ಅವರು ಮೂವತ್ತು meter from the boundary of the bank of the river and the water body nine meter ಅಂತ ಹೇಳ್ತಾರೆ. Telangana and Andhra Pradesh ten hectare and above water body thirty meters and less than ten hectares nine meters ಅಂತ ಹೇಳ್ತಾರೆ. ಅಸ್ಸಾಂ ಹದಿನೈದು ಮೀಟ್ರು ಅಂತ ಅವ್ರು ಹೇಳ್ತಾರೆ. ಮಧ್ಯಪ್ರದೇಶ್ ಮೂವತ್ತು meter from the river, lakes, pond, reservoir, nala, canal, flood ಅಂತ ಹೇಳ್ತಾರೆ. ಛತ್ತೀಸ್ಗಢ ನೂರು ಮೀಟರ್ ಅಂತ ಹೇಳ್ತಾರೆ. ಬಿಹಾರ ಅವ್ರು ಇನ್ನೂರು metre as such higher the boundary, ಇಲ್ಲ ಅಂದ್ರೆ ನೂರು metre allowed within the land ಅಂತ ನೂರು ಮೀಟ್ರು. ತಮಿಳ್ನಾಡವರು ಬರೀ ಮೂರು ಮೀಟ್ರ್ ಅಂತ ಹೇಳ್ತಾರೆ, ಅಂದ್ರೆ ಹತ್ತಡಿ ಅಂತ ಹೇಳ್ತಾರೆ. ನಾವು ಇದನ್ನ ಚೀಫ್ ಮಿನಿಸ್ಟ್ರು ಇದ್ರು ಮೀಟಿಂಗಲ್ಲಿ, ನಾನು ಆಕಸ್ಮಿಕವಾಗಿ ಹೋದೆ ಆ ಮೀಟಿಂಗಿಗೆ, ನಾನು ಪಾರ್ಟಿಸಿಪೇಟ್ ಮಾಡಿದೆ. ಚೀಫ್ ಸೆಕ್ರೆಟರಿ ಮೀಟಿಂಗ್ ಮಾಡಿದ್ರು, ಅವ್ರು ಅವ್ರದ್ದೇ ಸಪ್ರೇಟ್ ಮೀಟಿಂಗ್ ಮಾಡಿದ್ರು. We discussed in this. ಈಗ ಅಧ್ಯಕ್ಷರೇ, ಈಗ ನನ್ನ ಮನೆಗೆ ಬರ್ಬೇಕಾದ್ರೆ ನೀವೆಲ್ಲ ಇದರಿಂದ ಬರ್ತೀರಿ.
Sankey tank.
Sankey tank Sankey tank ಪಕ್ಕದಲ್ಲೇ ಕೇ ಇದು ಬಿ ಡಿ ಅವರು ಅಲಾಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಐವತ್ತು ಮೀಟ್ರು ಐವತ್ತು ಅಡಿಗೂ ಮೇಲೆ ಯಾರು ಮೀಟ್ರು ಏನೋ ಒಂದಿದೆ, ಅದ್ರ ಮೇಲೆ ಯಾರು ಮನೆನೇ ಕಟ್ಟಬಾರ್ದು. ಅವ್ರಿಗೆ ಯಾರು ಪ್ಲಾನ್ ಸ್ಯಾಂಕ್ಷನ್ ಕೊಡಂಗೇ ಇಲ್ಲ. ಹಿಂದೆ ಆಗಿದ್ದಂಥ ಆರ್ಡರ್ ಪ್ರಕಾರ ಪ್ಲಾನ್ ಸ್ಯಾಂಕ್ಷನ್ ಕೊಡಂಗಿಲ್ಲ. ಈಗ ನಾವೇನು ಬೆಂಗಳೂರಲ್ಲಿ ಯಾವ ಕೆರೆನೂ ಕಟ್ಟಿ ಮಾಡಿ ಹಿಂದೆ ಆಗೋಯ್ತು. ಕಂಠೀರವ ಸ್ಟೇಡಿಯಮ್ಮು ಕೆರೆ ಇತ್ತು, ಅದು bus stand, Kempegowda bus stand ಕೆರೆ ಇತ್ತು, ಅದು ಹಿಂದೆ ಆಗಿದ್ದ ಕಾಲ. ಈಗ ನಮ್ಮ government we are not ready to encroach. ನಾವು ಯಾವ ಕಾರಣಕ್ಕೂ ಪ್ರೊಟೆಕ್ಟ್ ಮಾಡ್ಬೇಕು. ಈಗ ನಾನು ಏನು ಮಾ ಹೊಸದಾಗಿ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಮಂತ್ರಿ ಆದ್ಮೇಲೆ ಇದನ್ನ ಏನಾದ್ರು ಮಾಡಿ ಬಫರ್ ಝೋನ್ ಅಂತ ಬಿಟ್ಟಿದ್ದೀವಿ. ಈ ಬಫರ್ ಝೋನ್ ಅಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನ ಎಚ್ಚರಿಕೆ ವಹಿಸಬೇಕು ಅಂತ ಮುನ್ನೂರು ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ದೀನಿ. ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಸ ರೋಡ್ಗಳನ್ನ ಮಾಡಲಿಕ್ಕೆ, ಪೈಪ್ಲೈನ್ಗಳನ್ನ ಎಳಿಲಿಕ್ಕೆ, ಯಾರು ಯಾರು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಏನು ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಲ್ಲ, ಅದು ಮುಂದಕ್ಕೇನಾದ್ರು ಎನ್ಕ್ರೋಚ್ಮೆಂಟ್ ಆದತ್ತು ಅನ್ನೋ ದೃಷ್ಟಿಯಿಂದ ಈ ಬಫರ್ ಝೋನ್ ಅಡಿಯಲ್ಲಿ ಈ ಕ್ಯಾನಲ್ಗಳೇನಿದೆ ಅದ್ರ ಅಡಿಯಲ್ಲಿ ಒಂದು ರೋಡ್ಗಳನ್ನ ಮಾಡಿಸಿ ಗೌರ್ಮೆಂಟ್ ಪರ್ಮನೆಂಟ್ ರೋಡ್ನ, ನೀವು ಬಹುಶಃ ಗಾಳಿ ಆಂಜನೇಯನ ದೇವಸ್ಥಾನ ನೋಡಿರ್ಬೋದು, ಆ ಅಲ್ಲೊಂದು ಸೇತುವೆ, ಅಲ್ಲಿ ಎನ್ ಜಿ ಟಿ ಅವರು ಇದ್ರ ಮೇಲೆ ಬಫ ಇದ್ರ ಮೇಲೆ ನಾಲೆ ಮೇಲೆ ನಿಮ್ಗೆ ಇದನ್ನ ಹಾಕಕ್ಕೆ ಬಿಟ್ಟಿದ್ದಾರೆ. ಈಗ ಬಿಟ್ಟಿದೆ ಹಾ ಫ್ಲೈಓವರು. ಈಗ ಫ್ಲೈಓವರ್ ಹಾಕಕ್ಕೂ ಬಿಡ್ ಬಿಡ್ತಾ ಇಲ್ಲ. Government is not allowing, N G T is not allowing to do a fly. ಈಗ ನಾವೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಕ ಮುನ್ನೂರು ಅಡಿನ ನನ್ನ ಬಜೆಟಲ್ಲೂ ಸೇರಿಸಿದ್ದೀವಿ. ಆ ಕಡೆ ಈ ಕಡೆ ಈ ಕಡೆ ನಾಲೆ ಹೋಯ್ತಾ ಇದೆ ಅಂತಂದ್ರೆ ಆ ಕಡೆ ಐವತ್ತು ಮೀಟರ್ ಇರ್ತದೆ, ಈ ಕಡೆ ಐವತ್ತು ಮೀಟರ್. ಇಲ್ಲಿ ಮಧ್ಯ ಅವ್ನು ಯಾರು ಬಂದು ಇಲ್ಲಿ ಬಂದು ಇರಬಾರ್ದು ಅಂತ ಸರ್ವಿಸಸ್ಸು ಮತ್ತೊಂದು ಈ ಜಾಸ್ತಿ ನೀರು ಹೊಂಟೋಯ್ತು ಅಂತ ಅಂದ್ಬಿಟ್ಟು ಮನೆಗಳು ನುಗ್ಗೋದು ಇವೆಲ್ಲ ಬರ್ತದೆ ಅಂತ ಅಂದ್ಬಿಟ್ಟು ಈ ರೋಡಲ್ಲೆಲ್ಲ ಕಂಪ್ಲೀಟ್ ಆ ಕಡೆ ಈ ಕಡೆ ಎರಡು ಕಡೆನೂ ಕಂಪಲ್ಸರಿ ರೋಡ್ ಮಾಡಬೇಕು ಅಂತ. I have identify three kilometres, I have kept three hundred crores for it. Three three hundred crores I kept for this for the same purpose, because ಯಾರು ಎನ್ಕ್ರೋಚ್ ಮಾಡಬಾರ್ದು ಅಂತ. ಆಮೇಲೆ ಏನಾಯ್ತದೆ ಅಂತಂದ್ರೆ ಹಿಂದೆಗಡೆಯಿಂದ ಮನೆ ಖಾಲಿದೆ ಅಂತ ಬಂದು ಬಂದು ಇದಕ್ಕೆ ಹಾಕ್ಬಿಡೋದು, ಇದನ್ನು ತುಂಬೋಗೋದು. ಪಾಪ ಸುಮಾರು ನಮ್ಮ ಬೈರತಿ ಬಸವರಾಜ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲೆಲ್ಲ ಇದ್ದಾರೆ, ಬೈರತಿ ಬಸವರಾಜ್ ಇಲ್ಲ ಅವರು, ಅವ್ರ ಕಾನ್ಸ್ಟಿಟ್ಯೂನ್ಸಿ ಎಷ್ಟು ಸತಿ ಈ ಪ್ರಾಬ್ಲಮ್ ಅನ್ಕೊಳ್ತೀರಿ. ಆಮೇಲೆ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಲಿ ಸೇಮ್ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್. ಯಲಂಕಲ್ಲಿ ಪಾಪ ಅವ್ರ ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್. ಸೊ ಆ ದೃಷ್ಟಿಯಿಂದ ಭಾಳ ನಾವು ಇದ್ರ ಬಗ್ಗೆ ಭಾಳ ಟೀಕೆ ಬರ್ತದೆ, ಮತ್ತೊಂದು ಬರ್ತದೆ, ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಾಕ್ಟಿಕಲ್ ಆಗಿ ರೂಲ್ಸ್ ಎಲ್ಲ ನೋಡಿಕೊಂಡು ಇದನ್ನ ಮೈನರ್ ಇರಿಗೇಷನ್ ಬರುವಂಥ ವ್ಯಾಪ್ತಿದು ಈ ಲೇಕ್ನ ಉಳಿಸ್ಬೇಕು, ಮುಂದಕ್ಕೆ ಹಾಕ್ಬಾರ್ದು, ಲೇಕ್ ತೊಗೊಂಡೋಗ್ಬೇಕು. ಮೊದಲೆಲ್ಲ ಮಾಡ್ಬಿಟ್ಟಿದ್ದಾರೆ, ಊರುಗಳಲ್ಲಿ ಏ- ಏರಿ ಮೇಲೆ ರೋಡ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ನಾವು ತೆಗಿಯೋಕ್ಕಾಗ್ತಾ ಇಲ್ಲ. ಈಗ ಸ್ಯಾಂಗಿ ಟ್ಯಾಂಕು ಅಕ್ಕಪಕ್ಕ ರೋಡ್ ಮಾಡಬೇಕು ಅಂತ ಬಿಟ್ಟು they did not allow. ದೊಡ್ಡ ಗಲಾಟೆ, ನಾವೇ ಸ್ಟ್ರೈಕ್ ಮಾಡ್ದೋ. I think ನಿಮ್ಮ ಕ್ಷೇತ್ರದಲ್ಲೇ ನೀವು ಪರ್ಮಿಷನ್ ಮಾಡಿದ್ರಿ ಒಂದು ರೋಡ್ ಮಾಡಬೇಕು ಅಂತ. We did not get that permission to do that road.
ಒಂದು ನಿಮಿಷ ಸರ್.
ಅದು ಕಾನೂನಾತ್ಮಕವಾಗಿತ್ತು. ಹೈಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿದ್ರು, ಕಂಟೆಂಪ್ಟ್ನಲ್ಲಿದೆ, ರೋಡ್ ಮಾಡಿಲ್ಲ ಅಂತ. ರೋಡ್ ಮಾಡಬೇಕು ಅಂತ ಜಡ್ಜ್ಮೆಂಟ್ ಇದೆ. ಆ ರೋಡ್
ಆಯ್ತು, ಅದನ್ನು ಅವ್ರು ಹೇಳಿಲ್ಲಲ್ಲ ವಿಷಯ ಪ್ರಸ್ತಾವ ಮಾಡಿ ಚರ್ಚೆ ಯಾಕೆ ಈಗ ಅದರಲ್ಲಿ?
ಅಲ್ಲ ಅಲ್ಲ ಸರ್, ರೋಡ್ ಮಾಡ್ಲಿಕ್ಕೆ ವಿರೋಧ ಇತ್ತು ಅಂದ್ರಲ್ಲ, ಹಾಗಾಗಿ ಅವತ್ತು ತಪ್ಪು ಮಾಹಿತಿಯಲ್ಲಿ ಮಾಡಿದರು ಅಂತ ಅದಕ್ಕೆ
ಇಲ್ಲ ಇಲ್ಲ, ಓಕೆ.
ಇಲ್ಲ, ನಾನು ಹೋಗಿದ್ದೆ ಅದಕ್ಕೆ ಸ್ಟ್ರೈಕಿಗೆ.
ಅದು ರಾಜಕೀಯ ಮಾಡಿದ್ರಿ ಹಾಗಂದು.
ಅಲ್ಲ, ಅದನ್ನೇ that is what I am telling you. ನಮ್ದು ಏನಂತ ಉದ್ದೇಶ, it should be in a proper way. So ನಾವು ಈಗ ಹಳ್ಳಿಗಳಲ್ಲಿ ಇಲ್ಲ ಅಂತಂದ್ರೆ ಅದಕ್ಕೇನಾದ್ರು ಒಂದು ಬಫರ್ ಇಡ್ಲಿಲ್ಲ ಅಂತಂದ್ರೆ, ಮಾಡಲಿಲ್ಲ ಅಂದ್ರೆ ಅದಕ್ಕೆ ಇದಾಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಭಾಳ ಮುಂದೆ ಆಲೋಚನೆ ಇಟ್ಕೊಂಡು ಮಾಡಿದ್ದೀವಿ. ತಾವು ಸಲಹೆ ಕೊಡೋದು, ತಾವು ಕಮಿಟಿ ಮಾಡಿ ಅನ್ನೋದು ತಪ್ಪಿಲ್ಲ. ನೀವು ಬೆಂಗಳೂರಲ್ಲಿ ನೀವು ಯಾರು ಬೇಕಾದ್ರೂ ಮಾಡಿ, ನಮ್ಗೇನು ಅದೇನು ಅಭ್ಯಂತರ ಏನಿಲ್ಲ. ಎಲ್ಲಿ ಬೇಕಾದ್ರೂ ಲೀಗಲಿ ನಾವು U N G T norms ಏನಿದೆ. ಆಮೇಲೆ ನಾನು ಇವ್ರಿಗೆ ಎಕ್ಸ್ಪೆಷಲಿ ಮಂಗಳೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, will join ಇವತ್ತು ಬೇಕಾದ್ರೆ ಹೋಗೋತ್ರೊಳಗಡೆನೆ, ಇವತ್ತಾದರೆ ಇವತ್ತೇ ಬೇಕಾದ್ರೆ ಒಂದು ಅರ್ಧ ಗಂಟೆ ನಾನು ಸ್ಪೇರ್ ಕ್ಯಾಬಿನೆಟ್ ಇಲ್ಲ ಅಂದರೆ ನಾನು ಸ್ಪೇರ್ ಮಾಡೋಕ್ಕೆ ರೆಡಿ ಇದ್ದೆ. ಅವ್ರ ಬಗ್ಗೆ ಭಾಳ ನಾವು ಇದ್ರ ಬಗ್ಗೆ ದೊಡ್ಡ ಚರ್ಚೆ ಮಾಡೋಕ್ಕಿಲ್ಲ ಅಂದರೆ ಪಾಪ ಅವ್ರ ಬದುಕಿಗೆ ಭಾಳ ಕಷ್ಟ ಆಗ್ತದೆ, ಮನೆಗಳು ಕಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈ ಕೇರಳ ಏನಿದೆ ಪರಿಸ್ಥಿತಿ, Kerala is been exempted for ಅವ್ರ ಸ್ಟೇಟ್ ಅವರೆಲ್ಲ ಪರ್ಮಿಷನ್ ತಗೊಬಿಟ್ಟವ್ರೆ, N G T government, central government, ಗೋವಾರೆಲ್ಲ ತಗೊಬಿಟ್ಟವ್ರೆ. But we are suffering out of it. We have three hundred sixty kilometre of ಇದು ನಮ್ಮ ಸಮುದ್ರ ಇದೆ, ಅದನ್ನು ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಕೋಸ್ಟಲ್
Sir, C R Z ದೊಡ್ಡ ಸಮಸ್ಯೆ sir, burning,
question ಅವ್ರ ಕಡೆ question.
C R Z that is what ನಾನು ನಮ್ಮ ಎಚ್ ಕೆ ಪಾಟೀಲ್ಗೆ ಹೇಳಿದ್ದೀನಿ, ಯಾಕೆಂದ್ರೆ ಅವರು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಅವ್ರು ಕೇಳಿದೆ ಒಂದಿನ.
yes, burning problem ಅದು.
ಬೇಕಾದ್ರೆ ನಾಳೆನೋ ನಾಳಿದ್ದನೋ will join, ಎಲ್ಲ ಕೂತ್ಕೊಂಡು ತಮಗೂ ಕೂಡ ಇದು ಸಿ ಆರ್ ಝೆಡ್ ನಾನು ಅದಕ್ಕೆ ಹೇಳಿದ್ದೀನಿ, ಅದನ್ನ ಸಿ ಆರ್ ಝೆಡ್ ಅದನ್ನ ಓವರ್ಕಮ್ ಮಾಡ್ಬೇಕಾದ್ರೆ ಏನು ಅನ್ನೋದು ಕೂಡ ನಾನು ಕೆಲವು ಡೆಪ್ಟಿ ಕಮಿಷನರ್ಸು ಆಫೀಸರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
Yes sir,
We will join together.
thank you sir.
ನಾಳೆನೇ ಬೇಕಾದ್ರೆ ನನ್ನ H K H K Patil ಇರಲಿ, first ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ we will go to Mangaluru.
Yeah, yes sir,
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೇಂದ್ರವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ, ಕೇರಳಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ.
hundred percent.
ಕೇರಳ ಸುರೇಶ್ ಕುಮಾರ್ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಐದು ಬ್ಯಾಂಕು ಹುಟ್ಟಲ್ಲಿ, ಈಗ ಎಂಟು ಬ್ಯಾಂಕ್ ಆಯಿತು. Highest medical college, highest engineering college, ಒಂದು ಫೈವ್ ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಇದು ಎಕ್ಸ್ಟೆನ್ಷನ್ಸ್ ಇದೆ, ಆ ಗ್ಯಾಸು ಪ್ರೊಡಕ್ಷನ್ನು ಮತ್ತೊಂದೆಲ್ಲ ಇದೆ. ಮಂಗಳೂರಲ್ಲಿ ಒಂದು ಫೈವ್ ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ಲಿ ಆಗಲಿ ಇತ್ತು ಮಂಗಳೂರು ಅಂತಂದ್ರೆ ಈಗ ಏಳು ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ ಮಂಗಳೂರು. ಅದಕ್ಕೇನಾರು ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕಾಗುತ್ತೆ.
ಏನಪ್ಪಾ
ನೀವು ಏಳು ಗಂಟೆ ನಂತರ ಡೆಡ್ ಆಗಿದೆ ಅಂದ್ರೆ ಏನು ಸರ್?
ಡೆಡ್ ಅಂದ್ರೆ there is no activities ಅಂತ ಎಲ್ಲ ಮನೆ ಸೇರ್ಕೊಬಿಡ್ತಾರೆ ಬರೀ.
ಹಾ, ಹೆಂಗೆ? ಮಾನ್ಯ.